ಹಾಯ್ ಹಲೋ ಸ್ನೇಹಿತರೆ, ಎಂ ಡಿ ಎಕ್ಸಲೆನ್ಸ್ ಅಕಾಡೆಮಿಗೆ ಸ್ವಾಗತ. ನಾವು ಪ್ರಮುಖ ಶಾಸನಗಳ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನಮಗೆ ಏನು ಅಬ್ಬಬ್ಬ ಅಂದರೆ ಒಂದು ಎರಡು ಮೂರು ಶಾಸನಗಳ ಬಗ್ಗೆ ಮಾತ್ರ ಗೊತ್ತಿರುತ್ತೆ. ಸೊ ಈಗ ನಮಗೆ ಗೊತ್ತಿರೋ ಹಾಗೆ ಈಗ ನಾನು ನಿಮಗೆ ಹದಿನೂ ಹದಿನಾರು ಶಾಸನಗಳ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಹಲ್ಮಿಡಿ ಶಾಸನ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿಯಲ್ಲಿ ಇದು ದೊರಕುತ್ತೆ. ಕಾಕುತ್ಸವರ್ಮ ರಚನೆಕಾರ. ದಾನ ಶಾಸನವಾಗಿದ್ದು ಇದು ಕನ್ನಡದ ಪ್ರಥಮ ಶಾಸನ ಅಂತ ಕೂಡ ನಾವು ಕರಿತೀವಿ. ಕನ್ನಡದ ಪ್ರಥಮ ಶಾಸನ ಯಾವುದು ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನ ಅಂತ ಹೇಳಬೇಕು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಎಂ ಎಚ್ ಕೃಷ್ಣ ಇವರು ಅವರು ಇದನ್ನು ಶೋಧಿಸ್ತಾರೆ. ನೆಕ್ಸ್ಟ್ ಎರಡನೇದಾಗಿ ತಾಳಗುಂದ ಶಾಸನ. ತಾಳಗುಂದ ಶಾಸನ ಕ್ರಿಸ್ತ ಶತಕ ನಾನ್ನೂರ ಐವತ್ತು. ಇದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ತಾಳಗುಂದ ಗ್ರಾಮದಲ್ಲಿ ಸಿಗೋದ್ರಿಂದ ಇದನ್ನ ತಾಳಗುಂದ ಶಾಸನ ಅಂತ ಹೇಳ್ತಾರೆ. ಕಾಕುತ್ಸವರ್ಮ ರಚನೆಕಾರ, ಕವಿಕುಬ್ಜ ಕೆತ್ತನೆಕಾರ. ಸಂಸ್ಕೃತದ ಮೊದಲ ಶಾಸನ ಯಾವುದು ಅಂದರೆ ತಾಳಗುಂದ ಶಾಸನ ಅಂತ ಹೇಳಬೇಕು. ಡಿಫ್ರೆನ್ಸ್ ತಿಳ್ಕೊಳ್ಳಿ. ಕನ್ನಡದ ಮೊದಲ ಶಾಸನ ಯಾವುದು ಅಂದರೆ ಹಲ್ಮಿಡಿ ಶಾಸನ ಹೇಳಬೇಕು. ಸಂಸ್ಕೃತದ ಮೊದಲ ಶಾಸನ ಯಾವುದು ಅಂದರೆ ತಾಳಗುಂದ ಶಾಸನ ಅಂತ ಹೇಳಬೇಕು. ನೆಕ್ಸ್ಟು ಚಂದ್ರವಳ್ಳಿ ಶಾಸನ ಕ್ರಿಸ್ತ ಶತಕ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದೆ. ಸಂಸ್ಕೃತ ಭಾಷೆಯಲ್ಲಿದೆ ಇದು. ಮಯೂರ ಶರ್ಮನು ಪ್ರಾಣೇಶ್ವರ ಹೆಸರಿನಲ್ಲಿ ಕೆರೆಯನ್ನು ಕಟ್ಟಿಸಿದ ಕುರಿತು ಮಾಹಿತಿಯನ್ನು ಭೈರವೇಶ್ವರ ದೇವಸ್ಥಾನದ ಕಲ್ಲಿನ ಮೇಲೆ ಕೆತ್ತಲಾಗಿದೆ. ನೆಕ್ಸ್ಟು ಅಲಸಿ ಶಾಸನ ಕ್ರಿಸ್ತ ಶತಕ ನಾನ್ನೂರ ಐವತ್ತು. ಇದು ಬೆಳಗಾವಿಯ ಹತ್ತಿರ ಹತ್ತಿರದಲ್ಲಿದೆ. ಮತ್ತು ಕಾಕುತ್ಸವರ್ಮ ಇದನ್ನು ರಚನೆ ಮಾಡಿದ್ದು. ಕಾಕುತ್ಸವರ್ಮನನ್ನು ಕದಂಬ ಕುಲದ ಭವ್ಯ ವ್ಯಕ್ತಿ ಎಂದು ಕೂಡ ವರ್ಣಿಸಿದೆ. ಇನ್ನು ನೆಕ್ಸ್ಟ್ ಬೇಲೂರು ಶಾಸನ ಬರೋದಾದರೆ ಕ್ರಿಸ್ತ ಶತಕ ಆರುನೂರ ಮೂವತ್ತೈದು, ಹಾಸನ ಜಿಲ್ಲೆಯ ಬೇಲೂರಿನಲ್ಲಿದೆ. ಬೇಲೂರಿನಲ್ಲಿ ಸಿಕ್ಕಿದ್ರಿಂದ ಇದನ್ನ ಬೇಲೂರು ಶಾಸನ ಅಂತ ಹೇಳ್ತಾರೆ. ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ ಹಾಗೂ ಅವನ ರಾಣಿ ಶಾಂತಲೆಯ ಬಗ್ಗೆ ಮಾಹಿತಿ ಇದೆ ಬೇಲೂರು ಶಾಸನದಲ್ಲಿ. ನೆಕ್ಸ್ಟು ಹಾತಿಗುಂಪ ಶಾಸನ ಕ್ರಿಸ್ತ ಶತಕ ಒಂದನೇ ಶತಮಾನ, ಒಡಿಶಾದ ಭುವನೇಶ್ವರ ಬಳಿ ಉದಯಗಿರಿ ಬೆಟ್ಟದ ಹಾತಿಗುಂಪ ಗುಹೆಯಲ್ಲಿದೆ ಇದು. ಮತ್ತು ಕಳಿಂಗದ ಇತಿಹಾಸದ ಬಗ್ಗೆ ಹೇಳುವ ಏಕೈಕ ಶಾಸನ ಯಾವುದು ಅಂದರೆ ಹಾತಿಗುಂಪ ಶಾಸನ ಅಂತ ಹೇಳಬೇಕು. ಕಲ್ ಕಳಿಂಗದ ಇತಿಹಾಸದ ಬಗ್ಗೆ ಹೇಳುವಂತಹ ಏಕೈಕ ಶಾಸನ ಯಾವುದು ಅಂದರೆ ಹಾತಿಗುಂಪ ಶಾಸನ ಅಂತ ಹೇಳಬೇಕು. ನೆಕ್ಸ್ಟು ಐಹೊಳೆ ಶಾಸನ ಕ್ರಿಸ್ತ ಶತಕ ಆರುನೂರ ಮೂವತ್ತೈದು. ಇದ್ರ ಬಗ್ಗೆ ಹೇಳೋದಾದರೆ ರವಿಕೀರ್ತಿ ಇದನ್ನ ರಚಿಸಿದ್ದಾರೆ ಮತ್ತು ಸಂಸ್ಕೃತದಲ್ಲಿದೆ. ಬಾದಾಮಿ ಚಾಲುಕ್ಯ ಅರಸ ಇಮ್ಮಡಿ ಪುಲಕೇಶಿಯ ಕಾಲಕ್ಕೆ ಸೇರಿದ್ದಾಗಿದೆ. ಇದೊಂದು ಪ್ರಶಸ್ತಿ ಶಾಸನವಾಗಿದೆ. ಒಟ್ಟು ಹದಿನೆಂಟು ಸಾಲುಗಳಿವೆ. ಹದಿನೆಂಟು ಸಾಲುಗಳನ್ನು ಒಳಗೊಂಡಿರುವ ಶಾಸನ ಯಾವುದು ಅಂತ ಹೇಳಿದ್ರೆ ಐಹೊಳೆ ಶಾಸನ ಅಂತ ಹೇಳಬೇಕು. ನೆಕ್ಸ್ಟು ಅಲಹಾಬಾದ್ ಸ್ತಂಭ ಶಾಸನ.
ಕತೃ ಹರಿಶೇಣ ಸುವರ್ಣಯುಗ ಎಂದು ಕರೆಯಲಾಗುವ ಗುಪ್ತ ಮನೆತನದ ಸಮುದ್ರಗುಪ್ತನ ದಂಡಯಾತ್ರೆಯ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ಇದು. ಯಾವುದು? ಅಲಹಾಬಾದ್ ಸ್ತಂಭ ಶಾಸನ ಗುಪ್ತ ಮನೆತನದ ಸಮುದ್ರಗುಪ್ತನ ದಂಡಯಾತ್ರೆಯ ಬಗ್ಗೆ ನೀಡುತ್ತೆ. ಅಶೋಕನು ಕೆತ್ತಿಸಿದ ಕೌಶಾಂಬಿ ಅಂದರೆ ಅಲಹಾಬಾದ್ ಹೊರವಲಯದಲ್ಲಿ ಸ್ತಂಭ ಶಾಸನದ ಮೇಲೆ ಸಮುದ್ರಗುಪ್ತ ಮತ್ತೊಮ್ಮೆ ಕೆತ್ತಿಸಿದ್ದಾನೆ. ಒಟ್ಟು ಮೂವತ್ತ್ಮೂರು ಸಾಲುಗಳಿವೆ ಇದರಲ್ಲಿ. ನೆಕ್ಸ್ಟು ಗಿರ್ನಾರ್ ಶಾಸನ ಐದನೇ ಶತಮಾನ. ಇದರ ಬಗ್ಗೆ ಹೇಳೋದಾದರೆ ಗುಜರಾತಿನ ಜುನಾಗಢದ ಗಿರ್ನಾರ್ನಲ್ಲಿದೆ. ಚಂದ್ರಗುಪ್ತ ಮೌರ್ಯ ಸೌರಾಷ್ಟ್ರದಲ್ಲಿ ನಿರ್ಮಿಸಿದ ಸುದರ್ಶನ ಸರೋವರದ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ. ಮೌರ್ಯರಿಂದ ಗುಪ್ತರವರೆಗೂ ಮಾಹಿತಿ ಇದೆ. ಪುಷ್ಯಗುಪ್ತ ಅಧಿಕಾರಿ ನಿರ್ಮಿಸಿದ ಇದನ್ನು ಗಿರ್ನಾರ್ ಶಾಸನ ಐದನೇ ಶತಮಾನ. ಯಾರ ಬಗ್ಗೆ ಹೇಳುತ್ತೆ ಇದು? ಗುಜರಾತಿನ ಜುನಾಗಢದ ಗಿರ್ನಾರ್ದಲ್ಲಿ ಗಿರ್ನಾರದಲ್ಲಿದೆ ಮತ್ತು ಚಂದ್ರಗುಪ್ತ ಮೌರ್ಯ ಸೌರಾಷ್ಟ್ರದಲ್ಲಿ. ನೆಕ್ಸ್ಟು ಮೇರೋಲಿ ಕಬ್ಬಿಣ ಸ್ತಂಭ ಶಾಸನ ದೆಹಲಿಯ ಕುತುಬ್ ಮಿನಾರಿನ ಎದುರಿಗಿದೆ. ದೆಹಲಿಯ ಕುತುಬ್ ಮಿನಾರಿನ ಎದುರಿಗಿದೆ. ಏಳು ಮೀಟರ್ ಎತ್ತರವಿದೆ. ಮತ್ತು ಚಂದ್ರಗುಪ್ತ ಎರಡು ವಿಕ್ರಮಾದಿತ್ಯನ ಬಗ್ಗೆ ವಿಪುಲ ಮಾಹಿತಿಯನ್ನು ನೀಡುತ್ತದೆ. ವಿಕ್ರಮಾದಿತ್ಯ ಎರಡು. ನೆಕ್ಸ್ಟು ಉತ್ತರ ಮೇರೂರು ತಾಮ್ರ ಶಾಸನ ಚೋಳರ ಅರಸ ಒಂದನೇ ಪರಾಂತಕನ ಬಗ್ಗೆ ತಿಳಿಸುತ್ತೆ. ಮತ್ತು ಸ್ಥಳೀಯ ಸಂಸ್ಥೆಗಳ ನಿರ್ಮಾಣ, ಚುನಾವಣಾ ಮತ್ತು ಗ್ರಾಮಾಡಳಿತದ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ನೆಕ್ಸ್ಟು ಆತ್ಕೂರು ಕಬ್ಬಿಣ ಸ್ತಂಭ ಶಾಸನ Mandya ಜಿಲ್ಲೆಯ ಮದ್ದೂರು ತಾಲೂಕಿನ ಆತ್ಕೂರಿನಲ್ಲಿದೆ. ರಾಷ್ಟ್ರಕೂಟರ ಮೂರನೇ ಕೃಷ್ಣ ಕ್ರಿಸ್ತ ಶತಕ ಸೊ ಒಂಬೈನೂರ ನಲವತ್ತೊಂಬತ್ತರಿಂದ ಒಂಬೈನೂರ ಐವತ್ತರಲ್ಲಿ ಹೊರಡಿಸಿದ್ದಾನೆ. ಕಾಳಿ ಎಂಬ ಬೇಟೆ ನಾಯಿಯೊಂದರ ಸಾಹಸ ಬಲಿದಾನಕ್ಕಾಗಿ ಬೂತುಗ ಎರಡರವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ನಿಲ್ಲಿಸಿದ ಏಕೈಕ ಶಾಸನವಾಗಿದೆ ಇದು. ನೆಕ್ಸ್ಟು ಹೆಬ್ಬೆಟ್ಟು ಶಾಸನ. ಹೆಬ್ಬೆಟ್ಟು ಶಾಸನದ ಬಗ್ಗೆ ತಿಳ್ಕೊಳ್ಳೋದಾದರೆ ಗಂಗರ ಅರಸ ದುರ್ವಿನೀತನ ಕಾಲದಲ್ಲಿಯೇ ಹೊರಡಿಸಲಾಗಿದೆ. ಗಂಗಾ ವಂಶಜರ ಕಾಲಾನುಕ್ರಮಣಿಕೆಯನ್ನು ತಿಳಿಯಲು ಸಹಾಯಕ. ನೆಕ್ಸ್ಟು ಬಾದಾಮಿ ಶಾಸನ. ಕಪ್ಪೆ ಅರಭಟ್ಟನು ಕನ್ನಡ ಅಕ್ಷರಗಳಲ್ಲಿ ಸಂಸ್ಕೃತ ಶ್ಲೋಕವನ್ನು ರಚಿಸಿದ್ದಾನೆ. ಇದು ಕನ್ನಡದ ಪ್ರಥಮ ತ್ರಿಪದಿ ಶಾಸನ. ಯಾವ್ದು ಯಾರಾದರೂ ಕನ್ನಡದ ಪ್ರಥಮ ತ್ರಿಪದಿ ಶಾಸನ ಯಾವುದು ಅಂತ ಹೇಳಿದ್ರೆ ಬಾದಾಮಿ ಶಾಸನ ಅಂತ ಹೇಳಬೇಕು. ನೆಕ್ಸ್ಟ್ ಮಹಾಕೂಟ ಸ್ತಂಭ ಶಾಸನ. ಮಹಾಕೂಟ ಸ್ತಂಭ ಶಾಸನವನ್ನು ಚಾಲುಕ್ಯ ದೊರೆ ಒಂದನೇ ಪುಲಿಕೇಶಿಯ ಎರಡನೇ ಮಗ ಮಂಗಳೇಶ ಕ್ರಿಸ್ತಶತಕ ಐನೂರ ತೊಂಬತ್ತೈದರಲ್ಲಿ ಹೊರಡಿಸಿದ್ದಾನೆ. ಇದು ಪ್ರಸ್ತುತ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದು ಸಂಸ್ಕೃತ ಮತ್ತು ಹಳಗನ್ನಡವನ್ನು ಹೊಂದಿದೆ. ನೆಕ್ಸ್ಟು ಲುಂಬಿನಿ ರುಮಿಂಡೈ ಸ್ತಂಭ ಶಾಸನ ಅಂತ ಹೇಳ್ತಾರೆ.
ಇದ್ರ ಬಗ್ಗೆ ಹೇಳೋದಾದರೆ, ಶಾಸನಗಳ ಜನಕನಾದ ಅಶೋಕನು ನೇಪಾಳದ ಲುಂಬಿನಿ ಎಂಬಲ್ಲಿ ಬುದ್ಧನ ಜನ್ಮಸ್ಥಳದಲ್ಲಿ ಈ ಶಾಸನವನ್ನು ನಿರ್ಮಿಸ್ತಾನೆ. ಆ ಪ್ರದೇಶದ ಜನರಿಗೆ ತೆರಿಗೆ ವಿನಾಯಿತಿ ನೀಡಿದ ಬಗ್ಗೆ ಉಲ್ಲೇಖವಿದೆ. ಇದು ಇಷ್ಟು ನಾವು ಶಾಸನಗಳ ಬಗ್ಗೆ ತಿಳ್ ತಿಳಿಬೋದು. ಮತ್ತು ಇನ್ನೊಂದು ಗ್ವಾಲಿಯರ್ ಶಾಸನ ಅಂತಲೂ ಕೂಡ ಹೇಳ್ತಾರೆ, ಭೋಜರಾಜ. ಮತ್ತು ಕುಡಿಮಿಯ ಶಾಸನ ಒಂದನೇ ಮಹೇಂದ್ರ, ಬಿತ್ತರಿಯ ಶಾಸನ ಸ್ತನ್ ಸ್ಕಂದಗುಪ್ತ, ಮಂದಸಾರ ಶಾಸನ ಎರಡನೇ ಕುಮಾರಗುಪ್ತ, ನಾಸಿಕ್ ಶಾಸನ ಗೌತಮಿ ಪುತ್ರ ಶಾತಕರ್ಣಿ. ಈ ರೀತಿ ಶಾಸನಗಳ ಬಗ್ಗೆ ಹಲವಾರು ಮಾಹಿತಿಗಳನ್ನ ಹೊಂದಿರೋ ವಿಡಿಯೋ ಇದು. ಸೊ ಚೆನ್ನಾಗಿ ತಿಳ್ಕೊಳ್ಳಿ.